ನಮಸ್ತೆ, ಎಸ್ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಮಂಗಳೂರಿನ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನ ಎನ್ಐಎಗೆ ವಹಿಸ್ತಾರೋ ಅಥವಾ ಎಸಿಎಫ್ ಮೂಲಕ ತನಿಖೆ ನಡೆಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಈ ಕುರಿತು ಬೆಂಗಳೂರಲ್ಲಿ ಮಾತನಾಡಿದ ಗೃಹ ಸಚಿವ ಪರಮೇಶ್ವರ್, ಸುಹಾಸ್ ಶೆಟ್ಟಿ ಕೇಸ್ ಬಗ್ಗೆ ಗವರ್ನರ್ ಏನು ತೀರ್ಮಾನ ತೆಗೆದುಕೊಳ್ತಾರೆ ಗೊತ್ತಿಲ್ಲ, ಅದು ಅವರಿಗೆ ಬಿಟ್ಟದ್ದು. ಆದ್ರೆ ರಾಜ್ಯ ಸರ್ಕಾರ ಆಂಟಿ ಕಮ್ಯುನಲ್ ಫೋರ್ಸ್ ಮೂಲಕ ತನಿಖೆ ಮಾಡುವ ಚಿಂತನೆ ಇದೆ. ಈ ಕುರಿತು
ಟ್ರಾನ್ಸ್ಫರ್ ಮಾಡಿ ಅಶೋಕ್ ಹೋಗಿದ್ರು ಅದಕ್ಕೆ.
ಗೊತ್ತಿಲ್ಲ, ಗವರ್ನರ್ ಏನು ತೀರ್ಮಾನ ತಗೊಳ್ತಾರೋ ಅವ್ರಿಗೆ ಬಿಟ್ಟಿದ್ದಲ್ಲ ಅದು, ನಮ್ಮದೇನು. ಪ್ರಸ್ತಾವನೆ ಬಂದಿದೆ ಸರ್ಕಾರಕ್ಕೆ. ಡಿ ಜಿ ಅವರಿಗೆ ಹೇಳಿತ್ತು, ನೀವು ಒಂದು ಪ್ರಪೋಸಲ್ ಕಳಿಸ್ಕೊಡ್ಬೇಕು, ಯಾವ ರೀತಿ ಆಗಬೇಕು ಅನ್ನೋದ್ರ ಬಗ್ಗೆ. ನಾವು ಅವ್ರಿಗೆ N I A N F ಇದೆಯಲ್ಲ, ಆ ಮಾದರಿ ಮಾಡಿ ಅಂತ ಹೇಳಿದ್ದು. ಅದನ್ನು ಪ್ರಸ್ತಾವನೆ ಮಾಡಿ ಕಳಿಸಿದಾರಂತ ಇವು ಇವತ್ತು ಬೆಳಿಗ್ಗೆ ನನಗೆ ಗೊತ್ತಾಗಿದೆ. ಅದನ್ನು ನೋಡಿ ನಾವು ಚರ್ಚೆ ಮಾಡಿ ಸರ್ಕಾರದ ಹಂತದಲ್ಲಿ ಒಂದು ತೀರ್ಮಾನಕ್ಕೆ ಬರ್ತೀವಿ. ಬಹುಶಃ ಇನ್ನೊಂದು ಎರಡು.